ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ನಗರದ ಪರೇಟ ಗಲ್ಲಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗಜಾನನ ಮಹಾರಾಜ ಪ್ರಕಟ ದಿನ ಅದ್ದೂರಿಯಾಗಿ ಆಚರಿಸಲಾಗಿದೆ. ಇನ್ನು ಈ ಗಜಾನನ ಮಹಾರಾಜರ ಪೂಜೆ ನಾಗೇಶ ಸೇಬನವರ್ ಮತ್ತು ವಿದ್ಯಾ ಸೇಬನವರ್ ಅವರ ಸ್ವಮನೆಯಲ್ಲಿ ಆಚರಿಸಲಾಗಿದೆ. ಪೂಜೆ ಸಲ್ಲಿಸಿದ ಬಳಿಕ ಬಡಾವಣೆಯಲ್ಲಿ ಇರುವಂತಹ ಸಾರ್ವಜನಿಕರಿಗೆ ಮಹಾಪ್ರಸಾದದ ವ್ಯವಸ್ಥೆ ಕೂಡ ಸೇಬನವರ್ ಕುಟುಂಬಸ್ಥರು ಆಯೋಜನೆ ಮಾಡಿದ್ದು, ನೂರಾರು ಜನ ಭಕ್ತರು ಮಹಾಪ್ರಸಾದದ ಲಾಭ ಪಡೆದಿದ್ದಾರೆ. ಇನ್ನು ಇಲ್ಲಿ ಒಂದು ವಿಶೇಷ ಏನಪ್ಪಾ ಅಂದ್ರೆ, ಸಂಕೇಶ್ವರ ಪಟ್ಟಣದ ಖ್ಯಾತ ಸಮಾಜ ಸೇವಕರು ಆದ ಪ್ರಕಾಶ್ ಇಂಗಳೆ ಅವರ ಸಮಾಜ ಸೇವೆಯನ್ನ ಮೆಚ್ಚುಗೆ ವ್ಯಕ್ತಪಡಿಸಿ ಸೇಬನ್ನವರ ಕುಟುಂಬದವರು ಪ್ರಕಾಶ್ ಇಂಗಳೆ ಅವರಿಗೆ ಇವತ್ತಿನ ಪುಣ್ಯ ದಿನದಂದು ಸತ್ಕಾರ ನೆರವೇರಿಸಿ ಮುಂದಿನ ಎಲ್ಲ ಸಮಾಜದ ಹಿತದ ಒಳ್ಳೆಯ ಕಾರ್ಯಕ್ಕೆ ಮತ್ತು ಸಮಾಜ ಸೇವೆಗೆ ಶುಭ ಹಾರೈಸಿದರು. ಈ ವೇಳೆ ನಾಗೇಶ್ ಸೇಬನವರ್, ವಿದ್ಯಾ ಸೇಬನವರ್, ವಿರಾಜ್ ಸೇಬನವರ್, ಆಸ್ಥಾ ಸೇಬನವರ್, ಲಲಿತಾ ಸೇಬನವರ್, ಸುರೇಶ್ ಸೇಬನವರ್ ಸೇರಿ ನೂರಾರು ಜನ ಭಕ್ತರು ಉಪಸ್ಥಿತರಿದ್ದರು.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.